ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಸೇವಾ ಸಿಂಧುವಿನಲ್ಲಿ ಒರಿಜಿನಲ್ ಪಹಣಿ ತೆಗೆಯುವುದು ಹೇಗೆಂದು ನೋಡೋಣ. ಮೊದಲಿಗೆ ನಿಮ್ಮ seva Sindhu ಲಾಗಿನ್ ಆಗಿ ಮೊಬೈಲ್ನಲ್ಲಿ ಅಥವಾ ಡೆಸ್ಕ್ಟಾಪ್ನಲ್ಲಿ seva Sindhu ಲಾಗಿನ್ ಆಗಿಬಿಟ್ಟು ಇಲ್ಲಿ ಇಲ್ಲಿ ಮೆನುನಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇದರ ಮೇಲೆ ಕ್ಲಿಕ್ ಮಾಡಿದ ನಂತರ ಕೆಳಗೆ ಒಂದು ಓಪನ್ ಆಗುತ್ತೆ, ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ಇಲ್ಲಿ ಎಲ್ಲ ಸರ್ವಿಸ್ಗಳು ಕಾಣುತ್ತೆ. ಸರ್ಚಲ್ಲಿ ಎಸ್ ಎಸ್ ಎಲ್ ಆರ್ ಅಂತ ಟೈಪ್ ಮಾಡಿ, Survey and Settlement Land Records ಅಂತ ಡಿಪಾರ್ಟ್ಮೆಂಟದು. ಇದರಲ್ಲಿ ಸೀರಿಯಲ್ ನಂಬರಲ್ಲಿ ನಾಲ್ಕನೇದಿದೆ ನೋಡಿ, ಆರ್ ಟಿ ಸಿ ಮುದ್ರಿಸಿ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಮಾಪನ ಇಲಾಖೆ ಅಂತ ಇಲ್ಲಿ click here to R T C print ಅಂತಿದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲೋಸ್ ಮಾಡಿ. ಇಲ್ಲಿ ಜಿಲ್ಲೆಯನ್ನು ಆಯ್ಕೆ ಮಾಡಿ. ತಾಲೂಕನ್ನು ಆಯ್ಕೆ ಮಾಡಿ, ಹೋಬಳಿ ಆಯ್ಕೆ ಮಾಡಿ, ಯಾವ ಗ್ರಾಮದ ಪಹಣಿ ಬೇಕಾಗಿರುತ್ತದೆ ಆ ಗ್ರಾಮವನ್ನು ಆಯ್ಕೆ ಮಾಡಿ. ಇಲ್ಲಿ ಸರ್ವೆ ನಂಬರ್ ಎಂಟ್ರಿ ಮಾಡಿ. ಗೆಟ್ ಸರ್ನಾಕ್ ಗೆಟ್ ಸರ್ನಾಕ್ ಅಂತ ಹೊಡೀರಿ. ಅದಾದ ಮೇಲೆ ಸರ್ನಾಕ್ ಆಯ್ಕೆ ಮಾಡಿ, ಸ್ಟಾರ್ ಇಸಾ ನಂಬರು ಕ್ಲಿಕ್ ಮಾಡಿ. ಅವಧಿ ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಎರಡು ಸಾವಿರ ಹದಿನೈದರ ಹದಿನಾಲ್ಕು ಹದಿನೈದರಿಂದ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ತನಕ ಸೇವಾ ಸಿಂಧುನಲ್ಲಿ ಪಹಣಿ ದೊರೆಯುತ್ತದೆ. ವಿವರಗಳನ್ನು ಪಡೆಯಿರಿ. ಸ್ವಾಧೀನದಾರರ ವಿವರಗಳು ಬರುತ್ತೆ, ವಿಸ್ತೀರ್ಣ, ಖಾತಾ ಸಂಖ್ಯೆ. ಇಲ್ಲಿ ಪಾವತಿ ಅಂತ ಕ್ಲಿಕ್ ಮಾಡಿ. ಸೇವಾ ಸಿಂಧುವಿನಲ್ಲಿ ಇಪ್ಪತ್ತೈದು ರೂಪಾಯಿ ಪೇ ಮಾಡಬೇಕಾಗುತ್ತದೆ ಒಂದು ಒರಿಜಿನಲ್ ಪಹಣಿ ತೆಗೆದುಕೊಳ್ಳಬೇಕಾದ್ರೆ. ಪಾವತಿ ಮಾಡಿದ ಮೇಲೆ ಗೋ ಟು ಪೇಮೆಂಟ್ ಅಂತ ಕ್ಲಿಕ್ ಮಾಡಿ. ಪಿ ಡಿ ಎಫ್ ಅನ್ನು ಮುದ್ರಿಸಿ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಪಹಣಿ ಡೌನ್ಲೋಡ್ ಆಗುತ್ತದೆ. Continue to site. ನಾನು ಮೊಬೈಲ್ನಲ್ಲಿ ಓಪನ್ ಮಾಡಿರುತ್ತೇನೆ. ಈಗ ಒರಿಜಿನಲ್ ಪಹಣಿ ಡೌನ್ಲೋಡ್ ಆಗಿದೆ ಸ್ನೇಹಿತರೆ. ಧನ್ಯವಾದಗಳು.